ಗೊತ್ತಿರುತ್ತೆ. ಈಗ ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡಿದೆ. 2028ಕ್ಕೆ ಚುನಾವಣೆ. ಈಗ ಕಳೆದ ಬಾರಿನೂ ಕೂಡ ನಿಮಗೆಲ್ಲ ಗೊತ್ತಿದೆ, ದಿನಾನೂ ಕೂಡ ನೀವು ಮಾಧ್ಯಮದಲ್ಲಿ ಕೇಳ್ತಾನೆ ಇದ್ರು. ಸಂತೋಷ, ಅದರಲ್ಲಿ ಎರಡನೇ ಮಾತಿಲ್ಲ. ನನಗೆ ಬಿ ಫಾರಂ ಕೊಟ್ಟರೆ ನಾನು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಾನು ಇವತ್ತು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷನ ಸಂಘಟನೆನ ಬೆಳೆಸ್ತಾ ಇರ್ತಕ್ಕಂಥವನು. ದೇಶದಲ್ಲಿ ನರೇಂದ್ರ ಮೋದಿಯವರು, ಅಮಿತ್ ಶಾಜಿಯವರು, ನಡ್ಡಾಜಿಯವರು ಗಮನಿಸ್ತಾರೆ, ಸಂತೋಷ್ಜಿಯವರು, ರಾಜ್ಯದಲ್ಲಿ ಯಡಿಯೂರಪ್ಪನವರು, ವಿಜಯೇಂದ್ರಣ್ಣವರು, ಅಶೋಕ್ ಅಣ್ಣವರು, ಅನೇಕರು ನಮ್ಮ ಸಂಸದರು ಕೂಡ ಗಮನಿಸ್ತಾರೆ, ಸುಧಾಕರ್ ಅಣ್ಣವರು ಯಾರು ಕೆಲಸ ಮಾಡ್ತಾರೆ ಏನು ಅಂತ ಎಲ್ರಿಗೂ ಗೊತ್ತಿರೋದೆ. ಕೆಲಸ ಮಾಡೋಕ್ಕೆ ಸಮುದ್ರ ಇನ್ನೂ 10 ಜನ ಬರಲಿ, ಕೆಲಸ ಮಾಡಲಿ. ಘೋಷಣೆ ನಾವು ನೂರಾರು ಜನ ಮಾಡ್ಬೋದು, ಅದರಲ್ಲಿ ಏನಿದೆ? ನಾನು ಇಲ್ಲ ಅಂತ ಹೇಳಿದ್ರೆ ಹಿರಿಯರು ಅವರು ಘೋಷಣೆ ಮಾಡಿರ್ಬೋದು, ಸಂತೋಷ, ನಾನು ಸ್ವಾಗತ ಮಾಡ್ತೀನಿ. ನಾನು ಬೇಡ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಅವ್ರ ಆಶೀರ್ವಾದನೂ ನನಗೂ ಇದ್ದೇ ಇರುತ್ತೆ. ನಾಳೆ ಬೆಳಗ್ಗೆ ಯಾರು ಇದಕ್ಕೆ ಸೂಕ್ತ ವ್ಯಕ್ತಿ ಅಂತ ಹೇಳ್ಬಿಟ್ಟು ಅವರೇ ತೀರ್ಮಾನ ಮಾಡ್ಕೋತಾರೆ. 2028 ಚುನಾವಣೆ ಇನ್ನು 2.5 ವರ್ಷ ಇದೆ, ನಿಜಾನೇ ಇಲ್ವಾ? ಈಗ ನಾವು ಮಾಡಬೇಕಾಗಿರೋದು ಉದ್ದೇಶ ಏನು ಅಂದರೆ ಸಂಘಟನೆ ಮಾಡಬೇಕು. ಕ್ಷೇತ್ರದಲ್ಲಿ ಏನು ಶಾಸಕರ ವಿರುದ್ಧ ಏನು ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ವಿರೋಧ ಪಕ್ಷದಲ್ಲಿ ನಾವು ಇಟ್ಕೊಂಡು ಯಾವ ರೀತಿ ಅವ್ರದ್ದು ಏನು ಮಾಡ್ತಾ ಇದ್ದಾರೆ ಅದನ್ನು ಮಾತಾಡಬೇಕು. ಮತ್ತು ಜೊತೆ
మీకేం తెలిసేలేదు ఇంత మాత్రమా? పెద్దోళ్ళు అయినారు మరి ఏమేం తమాషా?
ಆಗಲ್ಲ, ನನಗೆ ಒಂದು ಅವಕಾಶ ಇದೆ, ಅದು ನ್ಯಾಯಾಧೀಶರ ಮೇಲೆ ಡಿಪೆಂಡ್. ಅದು ಒತ್ತೊತ್ತಿ ನಾನು ಆವತ್ತು ಹೇಳಿದ್ದೀನಿ, ನ್ಯಾಯಾಧೀಶರ ತೀರ್ಮಾನ ಅಂತಿಮ. ಅದು ಏನಾಗುತ್ತೆ ಕಾದು ನೋಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ತಲೆ ಕೂಡ ಕೆಡ್ಸ್ಕೊತಾ ಇಲ್ಲ. ಆ ನ್ಯಾಯಾಧೀಶ ಅವತ್ತು ಹೇಳಿದ್ದೀನಿ, ನಿಮಗೂ ಹೇಳಿದೆ ನಾನು, ಆಗುತ್ತೆ, ಅವ್ರು ವಜಾಗೆ ಆಗುತ್ತಾರೆ ಅಂತ ಹೇಳಿದ್ದೀನಿ. ನನ್ನ ಶಾಸಕರು ಮಾಡಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ. ಕೋರ್ಟಿಗೆ ನಾನು ಮನವಿ ಮಾಡ್ಕೊಂಡಿರೋದು ಅದನ್ನೇ ಅಲ್ವಾ, ನಾನು ದಾವೆ ಹಾಕಿರೋದು ಅದನ್ನೇ. ಅದು ಅಂತಿಮ ಅವ್ರದ್ದು. ಸುಪ್ರೀಂ ಕೋರ್ಟಲ್ಲೇ ಕೂಡ ನಾನು ಅದನ್ನು ಅವಕಾಶ ಇದೆ, ಕಾನೂನಲ್ಲಿ ಅನೇಕ ಆಗಿರೋ ಪ್ರಕರಣಗಳು ಕೂಡ ಇದೆ. ಅದರಿಂದ ನಮಗೆ ಆಸೆ ಇದೆ, ನಮ್ಗೆ ಆಗುತ್ತೆ ಅಂತ ಪ್ರತಿಯೊಬ್ಬರು ಇನ್ನು ಕೇಸ್ ಹಾಕೋರು ನಮ್ಗೆ ಆಗುತ್ತೆ ಅಂತ ತಾನೇ ಮಾತಾಡ್ಕೋತೀವಿ. ಆ ಉದ್ದೇಶದಲ್ಲಿ ನಾನು ಕೂಡ ಈ ಪಕ್ಕದ ಕ್ಷೇತ್ರ ಮಡಕ್ಷಿರದಲ್ಲಿ ಜಡ್ಜ್ಮೆಂಟ್ ಆಗಿ ವಜಾ ಆಗಿ ಇನ್ನೊಬ್ಬ ಪಾರ್ಟಿ ಮೇಲೆ ಕೂಡ ಅಲ್ಲಿ ಗೆದ್ದಿರ್ತಕ್ಕಂಥ ನಿದರ್ಶನ ಇದೆ ತಾನೆ. ಆ ಒಂದು ನಿದರ್ಶನ ಇರೋದ್ರಿಂದ ನಾನು ಅದನ್ನು ಇವತ್ತು ಸಂಪೂರ್ಣವಾಗಿ ನಾನು ಹೇಳ್ತಾ ಇದ್ದೀನಿ. ಮತ್ತು ನ್ಯಾಯಾಲಯಕ್ಕೆ ನಾನು ತಲೆ ಬಾಗಿಸ್ತೀನಿ. ಯಾರೇನೇ ಮಾತಾಡ್ಕೊಂಡ್ರು ಕೂಡ ನ್ಯಾಯಾಲಯ ತೀರ್ಮಾನ ಏನು ಕೊಡುತ್ತೋ ಅದಕ್ಕೆ ನಾನು ಬದ್ಧವಾಗಿ ಕ್ಷೇತ್ರದಲ್ಲಿ. ಆಮೇಲೆ ಮತ್ತೊಂದೇನೆಂದರೆ, ಅದು ಆಗುತ್ತೋ ಅದು ಬಿಡುತ್ತೋ ಇನ್ನೊಂದೋ ಮತ್ತೊಂದೋ ಏನೇ ಆದರೂ ಕೂಡ ಕ್ಷೇತ್ರದಲ್ಲಂತೂ ನಾನು ಯಾವುದೇ ಕಾರಣಕ್ಕೂ ಸಮಾಜ ಸೇವೆ ನಿಲ್ಲಿಸಲ್ಲ. ಭಾರತೀಯ ಜನತಾ ಪಕ್ಷ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡೋದನ್ನು ನಾನು ನಿಲ್ಲಿಸಲ್ಲ, ಕೆಲಸವನ್ನು ಮಾಡೇ ಮಾಡ್ತೀನಿ. ಈ ಕ್ಷೇತ್ರದ ನಮ್ಮೆಲ್ಲ ಸಂಸದರು ಕೂಡ ನನ್ನ ಜೊತೆ ಇದ್ದೇ ಇರ್ತಾರೆ. ನಾನು ಇನ್ನೊಂದ್ಸಲಿ ಮತ್ತೊಂದ್ಸಲಿ ಹೇಳ್ತೀನಿ, ಯಾಕಂದರೆ ಅವ್ರು ನಮ್ಮ ಭಾರತೀಯ ಜನತಾ ಪಕ್ಷದ ಸಂಸದರು. ಆ ಮುಂದಿನ ದಿನಗಳಲ್ಲಿ ಅವ್ರು ಏನು ಯಾವ ರೀತಿ ಅದನ್ನೆಲ್ಲ ಕೂಡ ಪರಿಗಣನೆ ಮಾಡಬೇಕು, ಯಾವ ರೀತಿ ಅದನ್ನೆಲ್ಲ ಬಗೆಹರಿಸಬೇಕು ಅಂತ ಅವ್ರಿಗೆಲ್ಲ ಗೊತ್ತಿದೆ, ಹಿರಿಯರಿದ್ದಾರೆ, ಅವರೆಲ್ಲ ಮಾಡ್ತಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಕೂಡ ಮನವಿ.
ಸರ್.
ಒಂದು ಪ್ರಯತ್ನದಲ್ಲೇ ಇದ್ದಾರೆ. ಮೊದಲು ನೀವು ಸ್ಟಾರ್ಟ್ ಮಾಡಿದ್ರೆ, ಆದರೆ NDA ಮುಖಂಡರು ಇನ್ನೊಬ್ರು ಈಗ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸರ್, ಏನು ಅನಿಸ್ತದೆ ಸರ್ ಈಗ?
ಅಲ್ಲ, ಒಂದೇ ಪಾರ್ಟಿ ಅಂದರೆ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿಯ ಸಿಂಬಲ್ಲು, ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರು, ನಮ್ಮ ಜಿಲ್ಲಾ ನಾಯಕರುಗಳನ್ನು ಎಲ್ಲ ಎಲ್ಲ ಇದು ಮುಖಚಿತ್ರವನ್ನು ಹಾಕಿ ನಾನು ಕೊಡ್ತಾ ಇರೋದು. ಇನ್ನು ಯಾವ ಪಾರ್ಟಿ ಇನ್ನೊಬ್ರು ಯಾರು ಹಂಚ್ತಾ ಇದ್ದಾರೆ?
NDA ಮುಖಂಡರು ಅಂತ ಇದ್ ಮಾಡ್ತಾ ಇದ್ದಾರೆ.
ಅದು ಅವ್ರ ತೀರ್ಮಾನ, ಅವ್ರವ್ರ ಇಷ್ಟ, ಅವ್ರವ್ರ ಇದು, ನಾವೇನು ಮಾಡೋಕ್ಕಾಗಲ್ಲ. ಒಳ್ಳೇದಕ್ಕೆ, ಜನಕ್ಕೆ ಒಳ್ಳೇದಾಗಿದ್ರೆ ಅವರು ಹಂಚ್ಲೆ. ನಾನೇನು ಯಾರೇ ಬಂದ್ರೆ, ಇನ್ನೊಬ್ಬದೇ ಬೇಕಂದ್ರೆ ಇನ್ನೂ ನಾಲ್ಕು ಜನ ಬಂದು ಹಂಚ್ಲೆ, ನಾನು ಬೇಡ ಅಂತೀನ? ಆದರೆ ಹಂಚಿರೋದು ಫಸ್ಟ್ 2022ರಲ್ಲೇ ಭಾರತೀಯ ಜನತಾ ಪಕ್ಷದ ಅವತ್ತು ಸಿಂಬಲ್ ಹಾಕಿ, ನ್ಯಾಷನಲ್ ಫ್ಲಾಗ್ ಹಾಕಿ ಕೊಟ್ಟಿದ್ದೀವಿ ತಾನೆ. ಇವತ್ತು ಹುಟ್ಟಿದ ವಾಜಪೇಯಿ ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರಿಗೂ ಉದ್ಧಾರಣ ಆಗಬೇಕು. ಏನೋ ನಾವು ರಾಜಕೀಯ ಉದ್ದೇಶದಿಂದ ಮಾಡ್ತಾ ಇಲ್ಲ. ನಾವು ಸಮಾಜ ಸೇವೆ ಮಾಡಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಒಂದು ಆದೇಶವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಪಾಪ ಸಾವಿರಾರು ಜನ ಇಲ್ಲಿ ಓಡಾಡೋರು ಫೈನ್ ಕಟ್ಟಬೇಕಾಗುತ್ತೆ ಅಂತ ಉದ್ದೇಶ ಇಟ್ಕೊಂಡು ನಾನು ಅದನ್ನು ಈಗಾಗಲೇ ಕಾರ್ಯಗತಕ್ಕೆ ತಂದಿದ್ದೀನಿ. ಎರಡನೇ ದಿನ ಈಗ ಹಂಚ್ತಾ ಇದ್ದೀನಿ, ನೀವೇ ನೋಡ್ತಾ ಇದ್ದೀರಾ. ಇಡೀ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಹಂಚ್ತೀನಿ ಗಾಡಿ ಇರೋರಿಗೆ ಅಂತ ಹೇಳಿದ್ದೀನಿ. ಅದು ಪ್ರತಿ 2 ದಿನಕ್ಕೆ 3.